ಸರ್, ನಿಮ್ಮ ಆರಂಭದ ದಿನಗಳಲ್ಲಿ ನೀವು S.M ಕೃಷ್ಣ ಅವರ ಒಡನಾಟದಲ್ಲಿ ಬೆಳೆದಂಥವ್ರು. ಅಲ್ಲಿಂದ ಇಲ್ಲಿ ತನಕ ಈ ರಾಜಕೀಯ ಜರ್ನಿಯನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಬಹಳ ಖುಷಿ ಆಗ್ತದೆ ನನ್ಗೆ.
ಹ್ಮ್.
ಯಾಕೆಂದ್ರೆ ನಾನು S.M ಕೃಷ್ಣ ಸಾಹೇಬ್ರ ಜೊತೆಗೆ ಸುಮಾರು ಹದಿನೇಳು ವರ್ಷ ಜೊತೆಗಿದ್ದು.
<laughs>
ನಿಜವಾಗ ಇವತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಒಂದು ಎಂ ಎಲ್ ಎ ಆಗಲ್ಲ, ಬಟ್ ಅವರು ಅವ್ರ ಜೊತೆಯಲ್ಲಿ ಇದ್ದು ಅವ್ರದ್ದು ಚಲನವಲನ, ಅವ್ರ ನಡೆ ನುಡಿ ಮಾತು ನೋಡಿ ಅರ್ಧ ಕಲ್ತು.
ಹೆಂಗಿದ್ರು ಅವರು, ಹೆಂಗೆ ಮಾತಾಡ್ತಾ ಇದ್ರು?
ಅಲ್ಲ, ಅವ್ರು ಇದೇ ಬೇಡ ಬಿಡಿ, ಅವ್ರಿಗೆ ಜಾತಿ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಮತ್ತೆ ಏನು ಗೊತ್ತಿಲ್ಲ, ಅವ್ರು ಎಲ್ಲಾರು ಒಂದೇ.
ಹ್ಮ್.
ಅವರು ಬಹಳ ಇದು ಬಿಡಿ ಅವರು. ಅವ್ರ ಹತ್ರ ಆ ಜಾತಿ ಈ ಜಾವಲ್ಲಿ ಅವ್ರು ನಿಜವಾಗ್ಲೂ ಹೇಳ್ತಾ ಇದ್ದೆ, ಅವ್ರದ್ದು ಹದಿನೇಳು ವರ್ಷ ಕೆಲಸ ಮಾಡಿದೆ, ಅವ್ರಿಗೆ ಏನು ಗೊತ್ತಿಲ್ಲ.
ಹ್ಮ್.
ಆಮೇಲೆ ಇನ್ನೊಂದಿನ ಮನೆಯೊಳಗ ಮೇಡಮ್ ಇದ್ದಾರಲ್ಲ, ಕೈಯತ್ತು ಮುಗಿಬೋದು, ನಮ್ಮನ್ನೆಲ್ಲ ಮಕ್ಳ ತರ ಸಾಕಿದ್ರು. ನಿಜವಾಗ ಎಸ್ ಎಂ ಚೀಫ್ ಮಿನಿಸ್ಟರ್ ಇದ್ದವರು ಅವಾಗ ಚೀಫ್ ಮಿನಿಸ್ಟರ್ಗೆ ಅಡಿಗೆ ಭಟ್ರು ಊಟ ಬಡಿಸಿದ್ರೆ ಅಮ್ಮವರು ಸ್ಟಾಫ್ನವ್ರಿಗೆ ಕರೆದು ಊಟ ಹಾಕೋರು. ಅವೆಲ್ಲ ನೆನ್ಸ್ಕೊಂಡ್ ನೆನ್ಸ್ಕೊಂಡಿಲ್ಲ ಅಂದ್ರೆ ನಮ್ಗೆ ನಿಜವಾಗ ಒಳ್ಳೇದಾಗಲ್ಲ. ಇವತ್ತು ನಾವ್ ಹೇಳ್ತೀವಿ, ಆ ಅಮ್ಮ ಅವ್ರ ಕೈಗೆ ನಮ್ಗಳಿಗೆಲ್ಲ ಕಾಫಿ ಟೀ ಕೊಡ್ತೀವಿ, ಗಂಜಿ ಕೊಡೋರು ಪಾಪ. ಅವೆಲ್ಲ ನೀನ್ ನೆನ್ಕೊಂಡ್ರೆ ಎಷ್ಟು ಇದಾಗ್ತದೆ ಗೊತ್ತಾ, ಅವತ್ತೆಲ್ಲ ನೆನ್ಕೊಂಡ್ಬಿಟ್ರೆ.